ದುಡ್ಡು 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 ಅಂತ ದುಡ್ಡಿನ ಬೆನ್ನು ಹತ್ತಿ ಹಣದ ಆಶೆಯಲ್ಲಿ ಇನ್ಯಾವುದೋ ಮಾಯಾ ಮೋಹಗಳ ಪಾಶಗಳಿಗೆ ಸಿಲುಕಿ ತಂದೆ ತಾಯಿಗಳ ದ್ರೋಹವನ್ನ ಮಾಡಿದ್ರೆ ಅವರಿಗೆ ಕ್ಷಮೆ ಕೇಳಿ.
ಅಣು ನಾನು, ಅಂತಹ ಅತ್ಯಂತ ಸೂಕ್ಷ್ಮವಾದ ಅಣುವಾದ ನಾನು ಕಳೆದಿಲ್ಲ, ಮಿಸ್ಪ್ಲೇಸ್ ಆಗಿಲ್ಲ, ಸುಟ್ಟಿಲ್ಲ, ತೊಯ್ದಿಲ್ಲ, ಹರದಿಲ್ಲ, ಒಡೆದಿಲ್ಲ, ಒಣಗಿಲ್ಲ, ಕೊಳತಿಲ್ಲ, ಏನೂ ಆಗಿಲ್ಲ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಹೀಗೇ ಇರ್ತೇನೆ ಪ್ರತಿಯೊಬ್ಬ ಜೀವ. ಅಂದರೆ ಏನದು ದೇವರ ವ್ಯವಸ್ಥೆ? ಈ ವ್ಯವಸ್ಥೆ ಇಲ್ಲ ಅಂದರೆ ಏನಿದೆ ಸಂಸಾರದೊಳಗೆ ಸಾರ, ಏನಿದೆ ಭರವಸೆ? ಯಾಕೆ ನಾನು ಇಷ್ಟು ಸಾಧನೆ ಮಾಡಬೇಕು? ಏನು ಧರ್ಮ, ಏನು ದಾನ, ಏನು ತಪಸ್ಸು, ಏನು ಜಪ, ಏನು ಅನುಷ್ಠಾನ, ಯಾರಿಗಾಗಿ? ಈ ದೇಹ ಸುಟ್ಟ ಮೇಲೆ ಉಳಿತೇನೆ. ಒಂದೇ ಒಂದು ಆಶೆ ಇದೆ, ಅದು ಈ ಜೀವ. ಈ ಜೀವ ಈ ದೇಹ ಹೋದರೂ ಉಳಿತಾನೆ, ಅವನಿಗಿದೆ ಫಲ, ಅದಕ್ಕಾಗಿ ನಾನು ಪ್ರಯತ್ನ ಮಾಡಬೇಕು ಅಂತ. ಆ ಉಳಿಸಿದವನು ಯಾರು? ನಿತ್ಯೋ ನಿತ್ಯಾನಾಂ ಚೇತನಶ್ಚೇತನಾನಾಂ ಏಕೋ ಬಹೂನಾಂ ವಿದಧಾತಿ ಕಾಮಾನ್. ಅಂತಹ ಪರಮಾತ್ಮ ಆ ಶಕ್ತಿಯನ್ನು ಪಡೆದುಕೊಂಡಿದ್ದಾನೆ. ಆ ಪ್ರೀತಿ ಇದೆ, ಆ ಕಾರುಣ್ಯ ಇದೆ. ಒಂದೊಂದು ಸಣ್ಣ ಜೀವದ ಬಗ್ಗೆಯೂ ಅಷ್ಟು ಕಾಳಜಿಯಿಂದ ಪರಮಾತ್ಮ ರಕ್ಷಣೆಯನ್ನು ಮಾಡಿದ್ದಾನೆ.
ಜೊತೆಗೆ ಪರಮಾತ್ಮ ಅಷ್ಟೆಲ್ಲ ಜೀವರಾಶಿಗಳಿಗೆ ಒಂದು ಭರವಸೆ ಕೊಡ್ತಾನೆ, ನೀವು ಮಾಡಿದ ಯಾವ ಕರ್ಮಗಳೂ ವ್ಯರ್ಥ ಅಲ್ಲ, ನಿಮಗೆಲ್ಲ ಮುಂದೆ ಫಲ ಸಿಗತ್ತೆ, ಈ ದೇಹ ಹೋದರೂ ಇನ್ನೊಂದು ದೇಹದಲ್ಲಿ ನಿಮಗೆ ಫಲ ಇದ್ದೇ ಇದೆ ಎನ್ನುವ ಭರವಸೆಯನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಜೀವರಾಶಿಗಳಿಗೆಲ್ಲ ಕೊಟ್ಟದ್ದುಂಟು.
ಈ ಪ್ರಶ್ನೆ ಯಾರೂ ಯಮನಿಗೆ ಕೇಳಬಾರದು ಅಂತ ಆ ಯಮನ ಅಪ್ಪನ ಕಾಳಜಿ. ಯಮನ ಅಪ್ಪ ಯಾರು? ದೇವರು, ಬೇರೆ ಬೇರೆ ದೇವತೆಗಳಲ್ಲ. ಸರ್ವೋತ್ತಮನಾದ ಭಗವಂತ ಯಮನಿಗೆ ನಿಜವಾದ ಅಪ್ಪ. ಅವನೇನು ವ್ಯವಸ್ಥೆ ಮಾಡಿದ ಅಂದರೆ ಯಮದೇವರಿಗೆ, ಇವನು ನರಕದಲ್ಲಿ ಹಾಕ್ತಾನಲ್ಲ, ನೀನು ಸರಿಯಾಗಿ ಸಂಧ್ಯಾ ವಂದನೆ ಮಾಡಲಿಲ್ಲ ನರಕದಲ್ಲಿ, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಲಿಲ್ಲ ನರಕದಲ್ಲಿ ಹಾಕ್ತಾನೆ, ಏಕಾದಶಿ ಉಪವಾಸ ಮಾಡಲಿಲ್ಲ ನರಕದಲ್ಲಿ. ಇವರೆಲ್ಲ ಕೇಳ್ಬೋದು, ಇಷ್ಟು ಘೋರ ನರಕದಲ್ಲಿ ನಮ್ಮನ್ನು ಹಾಕ್ತಾ ಇದ್ದೀಯಲ್ಲ ಯಮ, ಒಂದು ವಾರ್ನಿಂಗ್ ಕೊಡಬಾರ್ದಾಗಿತ್ತ ಮೊದಲು, ಇಂಥ ತಪ್ಪು ಮಾಡಿದರೆ ಹೀಗಾಗತ್ತೆ ಅಂತ. ಯಾರೂ ಆ ಪ್ರಶ್ನೆ ಮಾಡಬಾರದು ಅನ್ನುವುದಕ್ಕೆ ದೇವರೇನು ಮಾಡಿದ ಅಂದರೆ, ಎಲ್ಲ ಇತಿಹಾಸ ಪುರಾಣಗಳು ನಮ್ಮ ಕಿವಿಗೆ ಬೀಳುವಂತೆ ಮಾಡುವ ಅಧಿಕಾರವನ್ನು ಯಮದೇವರಿಗೆ ಕೊಟ್ಟ. ನೀನು ಬದುಕಿರೋವರೆಗೆ ಮಾಡಿದ ಕೆಲಸನೇ ಅದು. ನಾನು ಇತಿಹಾಸ ಪುರಾಣಗಳು ನಿನ್ನ ಕಿವಿಗೆ ಬೀಳಿಸೋ ಹಾಗೆ ಬೇಕಾದಷ್ಟು ಪ್ರಯತ್ನ ಮಾಡಿದೆ, ಆದರೂ ನೀನು ಅದನ್ನು ತಿರಸ್ಕಾರ ಮಾಡಿದರೆ ಅದು ನಿನ್ನ ಹಣೆ ಬರಹ. ನಾನು ಹೇಳಿಲ್ಲ ಅಂತ ಬೇಡ, ನಾನೆಲ್ಲ ನಿನಗೆ ಸರಿಯಾದಂತಹ ಶಾಸ್ತ್ರದ ತಿಳುವಳಿಕೆ ಕೊಡುವ ವ್ಯವಸ್ಥೆಯನ್ನು ಮಾಡಿದ್ದೆ, ಉಪಯೋಗ ತೆಗೆದುಕೊಳ್ಳದೇ ಇದ್ದರೆ ಅದು ನಿನ್ನ ತಪ್ಪು. ಆ ದೃಷ್ಟಿಯಲ್ಲಿ ಯಮದೇವರಿಗೆ ದೇವರು ಆ ಅಧಿಕಾರವನ್ನು ಕೊಟ್ಟಿದ್ದಾನೆ. ತಪ್ಪು ಮಾಡಿದರೆ ಆಮೇಲೆ ಶಿಕ್ಷೆಯನ್ನು ಕೊಡುವ ಪರಿಪೂರ್ಣ ಅಧಿಕಾರ ಯಮದೇವರಿಗೆ ದೇವರು ಕೊಟ್ಟದ್ದು.
ಜಗನ್ನಾಥದಾಸರು ಮಾಡಿದಂತಹ ಶ್ರೀ ಶ್ರೀನಿವಾಸಾರ್ಪಿತ ಪಂಚಪದ್ಯೀಂ 5 ಪದ್ಯಗಳ ಆ ಶ್ಲೋಕ ಪರಮಭಕ್ತರು ಜಗನ್ನಾಥದಾಸರು. ಸತ್ಯಬೋಧ ತೀರ್ಥರ ಮೇಲೆ ಅಪಾರವಾದ ವಿಶ್ವಾಸ, ಅಷ್ಟೇ ಸತ್ಯಬೋಧ ತೀರ್ಥರಿಗೆ ಅವರ ಮೇಲೆ ಅನುಗ್ರಹ. ಮಾನ್ವಿಯಲ್ಲಿ ಜಗನ್ನಾಥದಾಸರ ಸನ್ನಿಧಾನ ಎಲ್ಲಿದೆ ಸ್ತಂಭ, ಅಲ್ಲಿ ಸತ್ಯಬೋಧ ತೀರ್ಥರ ಪಾದುಕೆಗಳಿಗೆ ಮೊದಲು ಹಸ್ತೋದಕವಾದ ಮೇಲೆ ಜಗನ್ನಾಥದಾಸರಿಗೆ ಸಮರ್ಪಣೆಯಾಗುವಂತಹ ಒಂದು ಕ್ರಮ ಇದ್ದದ್ದನ್ನು ನಾವು ಕಾಣ್ತೇವೆ. ಆ ತರಹದ ಒಂದು ಅನುಗ್ರಹವನ್ನು ಸತ್ಯಬೋಧ ತೀರ್ಥರು ಜಗನ್ನಾಥದಾಸರ ಮೇಲೆ ಮಾಡಿದ್ದುಂಟು. ಜಗನ್ನಾಥದಾಸರು ಅಷ್ಟೇ ಭಕ್ತಿ ಶ್ರದ್ಧೆಗಳಿಂದ ಸತ್ಯಬೋಧ ತೀರ್ಥರ ಸ್ತೋತ್ರ ಮಾಡಿದ್ದುಂಟು. ಇವತ್ತಿಗೂ ಜಗನ್ನಾಥದಾಸರ ಬುಟ್ಟಿ ಸವಣೂರಿನಲ್ಲಿದೆ. ಅವರು ತಮ್ಮ ಸೇವಾ ರೂಪದಲ್ಲಿ ತಮ್ಮ ಬುಟ್ಟಿಯನ್ನ, ಯಾವ ಬುಟ್ಟಿಯಲ್ಲಿ ತಾವು ಭಿಕ್ಷೆ ಬೇಡಬೇಕೋ ಅದನ್ನ ಅಲ್ಲಿ ಸಮರ್ಪಣೆ ಮಾಡಿದ್ದಾರೆ. ಅದರಲ್ಲಿಯೇ ಮಂತ್ರಾಕ್ಷತೆಯನ್ನು ಕೊಡೋದು ಇವತ್ತಿಗೂ ಕೂಡ. ಆ ತರಹದ ಒಂದು ಭಕ್ತಿಯಿಂದ ರಚಿಸಿದ ಸ್ತೋತ್ರ, ಅರ್ಥಪೂರ್ಣವಾದಂತಹ ಸ್ತೋತ್ರ. ಶ್ರೀ ಸತ್ಯಬೋಧ ನಿಜಕಾಮಧೇನು ಮಾಯಾತಮಃ ಖಂಡನ ಚಂಡಭಾನು ಮಾಯಾತಮಃ ಖಂಡನ ಚಂಡಭಾನು ದುರಂತ ಪಾಪ ಪ್ರದಹೇ ಕೃಶಾನು ದೇಯಾನ್ ಮಮೇಷ್ಟಂ ಗುರುರಾಜಸೂನು ಅಂತ. ನಿಜ ಕಾಮಧೇನು.